Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು Ramya. Hi, welcome back. Sunday morning ಸಮುಗೆ karate belt test ಇದೆ. Sunday eight to nine thirty ಇರುತ್ತೆ. ಕರ್ಕೊಂಡು ಬನ್ನಿ ಅಂತ ಹೇಳಿದರು, ಹೋಗ್ತಾ ಇದ್ದೀವಿ. ಬೆಲ್ಟ್ ಟೆಸ್ಟ್, ಗ್ರೀನ್ ಬೆಲ್ಟಿಗೆ ಟೆಸ್ಟು. ಟೆಸ್ಟ್ ಆಲ್ರೆಡಿ ಸ್ಕೂಲಲ್ಲಿ ಆಲ್ರೆಡಿ ಟೆಸ್ಟ್ ಆಗಿದೆ.
ಬೆಲ್ಟ್ ಇಷ್ಟ ಆಯ್ತು.
ಬೆಲ್ಟನ್ನು ಅವರು ಕರಾಟೆ ಕ್ಲಾಸಲ್ಲಿ ಕೊಡ್ತಾರೆ. ಹಾಗಾಗಿ ಅವನ್ನ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಸೆವೆನ್ ಫಾರ್ಟಿ ಫೈವ್ ಆಯ್ತು ಅನ್ಸುತ್ತೆ time. Eight to nine thirty ಇರುತ್ತೆ ಕ್ಲಾಸು. ನೋಡಿ ಹೆಂಗ್ ರೆಡಿ ಆಗಿದ್ದಾನೆ.
ಸರ್ವಿಸ್ ರೋಡ.
ಹ್ಮ್ ಹಸ್ಬೆಂಡ್ ಫಸ್ಟ್ ಟೈಮು ಅವನ್ನ ಕರಾಟೆ ಕ್ಲಾಸಿಗೆ ಬರ್ತಿದ್ದಾರೆ.
I
ಯಾವಾಗ್ಲೂ ನಾವೇ ಹೋಗೋದು, ಅವ್ರು ಯಾವತ್ತೂ ಬಿಡಲ್ಲ, ಪಿಕ್ ಮಾಡಲ್ಲ. ಇವತ್ತು ಫಸ್ಟ್ ಟೈಮ್ ಬರ್ತಿದ್ದಾರೆ. ಅವ್ರಿಗೆ ರೂಟ್ ತೋರ್ಸೋಣ ಅಂತ ನಾನ್ ಬಂದಿರೋದು.
ಮುಗೀತು, ಇಡೀ ತುಂಬ ಬರೀ ಅದೇ ಮಾತು ಈಗ.
ನೋಡಿ ಯಾಕ್ರಿ ಫಸ್ಟ್
ಏನು ನಾನು ಯಾವ ಪುಸ್ತಕ ಕರೆದೇ ಇಲ್ಲ ನೀನು.
ನಾನ್ ಕರ್ದಿಲ್ಲ ಅಂತೆ, ಅವ್ರು ಬರಲ್ಲ.
ನಾನು ಬರೋಕ್ಕಾಗಲಿಲ್ಲ, ಬ್ಯುಸಿ ಇದ್ದೆ.
ಇದು ಈ ಲೆಫ್ಟ್ ಸಮ ಮುಂದೆ ಬಂದ್ಬಿಟ್ವಾ?
ಇಲ್ಲ, ಈ ಲೆಫ್ಟಾ?
ಅದೇ ರೋಡ್ ಸರಿ ಇಲ್ಲ. ಅಯ್ಯೋ, ರೋಡ್ ಒಂಚೂರು ಚೆನ್ನಾಗಿಲ್ಲ, ತೋರ್ಸಿನ್ ಬನ್ನಿ. ಬಿಟ್ಟು ಬರ್ತಿದ್ದಾರೆ ಆಲ್ರೆಡಿ. ರೋಡ್ ಒಂಚೂರು ಚೆನ್ನಾಗಿಲ್ಲ. ನನಗೆ ಗಾಡೀಲಿ ಬರುವಾಗ ತುಂಬಾನೇ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಅಂತೂ ಈ ರೋಡಲ್ಲಿ ಓಡ್ಸೋದೆ, ಗಾಡಿ ಓಡ್ಸೋದೆ ಕಷ್ಟ ಆಗಿತ್ತು. ಈಗ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಆ ಕಡೆ ಇದೆ ಒಂದು ರೋಡ್ ರೀ, ಚೆನ್ನಾಗಿದೆ, ಆದರೆ ದೂರ ಆಗುತ್ತೆ.
ಹ್ಞೂ
ಹೋಗ್ಬೇಕಾದ್ರೆ ಹೋಗೋಣ.
I touch ಆಯ್ತು.
O, ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ಅವನೇನು ರೆಗ್ಯುಲರ್ ಕ್ಲಾಸಿಗೆ ಹೋಗಲ್ಲ. ಇವತ್ತು ಬೆಲ್ಟ್ ಟೆಸ್ಟ್ ಇದ್ರಿದ್ರಿಂದ ಬೆಲ್ಟ್ ಟೆಸ್ಟ್ ಇದ್ದಿದ್ರಿಂದ ಹೋಗ್ತಿದ್ದಾನೆ. ಬೆಲ್ಟ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕಷ್ಟೇ. ಸ್ಕೂಲಲ್ಲೇ ಅವನು ಕ್ಲಾಸ್ ತಗೊಳ್ಳೋದು. ಸ್ಕೂಲಲ್ಲಿ ಇರುತ್ತೆ ಈ ಥರ ಟೆಸ್ಟ್ ಇದ್ದಾಗ ಎಕ್ಸ್ಟ್ರಾ ನಾವು ಕಾಂಪಿಟೇಷನ್ಗೆ ಹೋದಾಗ ಅವರು ಪ್ರಾಕ್ಟೀಸ್ಗೆ ಅಂತ ಕರೀತಾರೆ. ನೋಡಿರ್ತೀರ ಅವನ ಕರಾಟೆ ಕ್ಲಾಸನ್ನು. ಆದರೆ ರೋಡೆಲ್ಲ ಹೇಗಿದೆ ಅಂತ ತೋರಿಸಲಿಲ್ಲ. ಇದು ಲೇಔಟ್ ಲೇಔಟ್ ಒಳಗೆ ಬಂದ್ಮೇಲೆ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ, ಕರಾಟೆ do ಅಂತ ಚೆನ್ನಾಗಿ ಹಾಕ್ಸಿದ್ದಾರೆ. ರಿಂಗ್ ರೋಡಿಗೆ ಕಾಣಿಸುತ್ತೆ ನೀಟಾಗಿ.
ಸಮ್ಮು ಫುಲ್ ಎಕ್ಸೈಟಿಂಗ್ ಆಗಿದ್ದಾನೆ.
ಕರಾಟೆ ಕ್ಲಾಸು ಕರಾಟೆ do ಅಂತ ಬೋಗಾದಿ ರಿಂಗ್ ರೋಡ್ ಹತ್ರನೇ ಇದೆ. ನೀವು ಕರಾಟೆ do ಅಂತ ಲೊಕೇಶನ್ ಹಾಕಿದ್ರೆ ಲೊಕೇಶನ್ ತೋರಿಸುತ್ತೆ, ಹೋಗ್ಬೋದು. ಹಾಗೇನೆ ನಾವು ಕ್ಲಾಸೆಲ್ಲ ಮುಗಿಸ್ಕೊಂಡು ಇವನ್ನ ಪಿಕ್ ಮಾಡಿಕೊಂಡು ನಾವು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು. ಹಾಗಾಗಿ ಟಿಫನಿಗೆ ಅಂತ ಸಂಭ್ರಮಗೆ ಬಂದಿದ್ದೀವಿ. ನಾವು ಟಿಫನನ್ನ ಪಂಚವಟಿ ಅಥವಾ ಗಾಯತ್ರಿ ಟಿಫನಿಸ್ಗೆ ಹೋಗೋಣ ಅಂತ ಹೊರಟಿದ್ದು. ಹೋಗ್ತಾ ದಾರಿಯಲ್ಲಿ ಸಂಭ್ರಮ ಕಾಣಿಸ್ತು. ನಾವು ಮುಂಚೆ ಜಾಸ್ತಿ ಬರ್ತಿದ್ವಿ ಸಂಭ್ರಮಗೆ, ಹಾಗಾಗಿ ಇಲ್ಲೇ ಹೋಗೋಣ ಅಂತ ಹೇಳಿ ಬಂದ್ವಿ ಸಂಭ್ರಮಗೆ. ಟಿಫನಿಗೆ ಕೇಸರಿ ಬಾತು, ಮಸಾಲೆ ದೋಸೆ ಹಾಗೆ ಪೂರಿಯನ್ನ ತಗೊಂಡ್ವಿ. ಆಕ್ಚುಲಿ ನಾವು ಹೋಟೆಲ್ ಒಳಗೆ ಹೋಗ್ಬೇಕಾದ್ರೆ ಯಾರು ಜನ ಇರ್ಲಿಲ್ಲ, ಒಬ್ರೇ ಒಬ್ರು ಇದ್ರು. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಕ್ಕಾಗಿತ್ತು, ಆದ್ರೂ ಅಷ್ಟೇ ಜ ಒಬ್ರೇ ಇದಾರಲ್ಲ ಅಂತ ಅನ್ಕೊಂಡೆ ನಾವು ಒಳಗಡೆ ಹೋದ್ವಿ. ಹೋದ್ರೆ ಸಮ್ಮು ಮತ್ತೆ ಹಸ್ಬೆಂಡ್ ದೋಸೆ ತಗೊಂಡಿದ್ರು. ದೋಸೆ ಒಂಚೂರು ಚೆನ್ನಾಗಿರ್ಲಿಲ್ಲ, ಹಿಟ್ಟು ಸ್ವಲ್ಪ ಹುಳಿ ಹುಳಿ ಅನ್ಸಿತ್ತು. ಅದಕ್ಕೆ ಹಚ್ಚಿರೋ ಖಾರ ತುಂಬಾನೇ ಖಾರ ಖಾರ ಅನ್ಸ್ತಾ ಇತ್ತು. ಚಟ್ನಿ ಹಾಗೆ ಸಾಗು ಕೂಡ ಚೆನ್ನಾಗೇ ಇರ್ಲಿಲ್ಲ. ಓಕೆ, ನಾನು ಪೂರಿ ತಗೊಂಡಿದ್ದೆ. ಪೂರಿ ಕೂಡ ಪೂರಿದು ಸಾಗು ಒಂಚೂರು ಟೇಸ್ಟ್ ಆಗಿರ್ಲಿಲ್ಲ. ಹಾಗೆ ಕ್ಲೀನ್ ಆಗಿ ಹೈಜಿನಿಕ್ ಆಗಿ ಸರ್ವ್ ಮಾಡ್ತಾ ಇರ್ಲಿಲ್ಲ. ನನಗಂತೂ ಟೇಸ್ಟು ಅಡ್ಜಸ್ಟೇ ಆಗ್ಲಿಲ್ಲ. ಹಾಗೇನೆ ನಮ್ಗೆ ಕಂಪ್ಲೀಟ್ ಆಗಿ ತಿನ್ಬೇಕು ಅಂತಾನು ಅನ್ನಿಸ್ಲಿಲ್ಲ. ಮತ್ತೆ ನಾವು ಆರ್ಡರ್ ಮಾಡಿ ಎಷ್ಟೋ ಹೊತ್ತಿಗೆ ಸರ್ವ್ ಮಾಡ್ತಾರೆ. ನಾವು ಮುಂಚೆ ಬರ್ತಿದ್ವಿ, ಈಗಂತೂ ತುಂಬಾನೇ ಬೇಜಾರಾಯ್ತು, ತುಂಬಾನೇ ಡಿಸಪಾಯಿಂಟ್ ಆಯ್ತು. ನಾವ್ ಯಾಕಾದ್ರೂ ಹೋಟೆಲ್ಗೆ ಹೋದ್ವಿ ಅಂತ ಅನ್ನಿಸ್ತು. ಹಾಗೇನೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದೀವಿ. ಅಮಾವಾಸ್ಯೆಯ ದಿನ ಶಿವಲಿಂಗವನ್ನ ನೋಡಿದ್ರಿ. ಹಾಗೇನೆ ಲಿಂಗದ ಹೂವು ಅಂತ ಹೇಳ್ತೀವಲ್ಲ, ಅದ್ರದ್ದು ಮರನ ಸಮ್ಮುಗೆ ತೋರಿಸಿ ಅಲ್ಲಿರೋ ಹೂವನ್ನೇ ಡೈರೆಕ್ಟ್ ಆಗಿ ಕಿತ್ತು ಕೊಟ್ಟೆ ಅವನಿಗೆ ತೋರ್ಸೋಣ ಅಂತ. ಹಾಗೇನೆ ಹೂವನ್ನು ಕೂಡ ತೋರಿಸ್ತಾ ಇದ್ದೀನಿ, ಅವನಿಗೆ ಎಕ್ಸ್ಪ್ಲೈನ್ ಕೂಡ ಮಾಡಿದೆ. ಅವನಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಯಾವಾಗ ದೇವಸ್ಥಾನಕ್ಕೆ ಹೋದಾಗ ಆ ಹೂವನ್ನ ತಗೊಂಡು ಖುಷಿಯಾಗಿ ನೋಡ್ತಾ ಇರ್ತಾನೆ, ಹೇಳ್ತಾನೆ ಇದು ಶಿವಲಿಂಗ ಹಾವು ಅಂತೆಲ್ಲ ಹೇಳಿ ತೋರಿಸ್ತಾ ಇರ್ತಾನೆ. ಹಾಗೇನೆ ನಾನು ಓದಿದ್ದು ಬಳ್ಳಾಲ್ ಸರ್ಕಲ್ ಹತ್ರ ಭಗಿನಿ ಸೇವಾ ಸಮಾಜ ಅಂತ. ಏಯ್ತ್ ನೈನ್ತ್ ಟೆಂತ್ ಹೈಸ್ಕೂಲನ್ನ ನಾನು ಆ ಸ್ಕೂಲಲ್ಲೇ ಮಾಡಿದ್ದು. ಶಾರದಾ ವಿಲಾಸ್ ಆಪೋಸಿಟ್ ಅಲ್ಲಿ ನಿಮ್ಗೆ ಕಾಣಿಸುತ್ತೆ. ಲಾಸ್ಟ್ ಇಯರ್ ಸ್ಕೂಲನ್ನ ಡೆಮಾಲಿಷ್ ಮಾಡಿದ್ರು. ನಾವು ಓದ್ತಾ ಇದ್ದಾಗ ಇದ್ದ ಸ್ಕೂಲು ಆಲ್ಮೋಸ್ಟ್ ಒಂದು ಏಯ್ಟಿ ನೈಂಟಿ ಇಯರ್ಸ್ ಆಗಿತ್ತು ಅನ್ಸುತ್ತೆ. ಆ ಸ್ಕೂಲಲ್ಲಿ ನನ್ನ ಸೋದರ ಅತ್ತೆಯರು ಓದಿದ್ರು. ಅವ್ರಿಗೆ ಆಲ್ಮೋಸ್ಟ್ ಈಗ ಸೆವೆಂಟಿ ಫೈವ್ ಏಜ್ ಆಗ್ತಾ ಬರ್ತಾ ಇದೆ. ಅದಕ್ಕೂ ಮುಂಚೆ ಇದ್ದಿದ್ದ ಸ್ಕೂಲು. ಈಗ five six years back management change ಆಯ್ತು. ಚೇಂಜ್ ಆದ್ಮೇಲೆ ಕೋಎಡ್ ಅನ್ನ ಮಾಡಿದ್ರು. ಮುಂಚೆ ಗರ್ಲ್ಸ್ ಹೈಸ್ಕೂಲ್ ಆಗಿತ್ತು. ಮುಂಚೆ ಈ ಸ್ಕೂಲಲ್ಲಿ ನರ್ಸರಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ ವರ್ಗೂ ಇತ್ತು. ನರ್ಸರಿಯಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ವರ್ಗೂ ಕೋಎಡ್ ಇತ್ತು. ಏಯ್ತ್ ನೈನ್ತ್ ಟೆಂತ್ ಮಾತ್ರ ಗರ್ಲ್ಸ್ ಹೈಸ್ಕೂಲ್ ಆಗಿತ್ತು. ನನಗಂತೂ ತುಂಬಾನೇ ಮೆಮೊರೀಸ್ ಇದೆ. ನಾವು ಓದುವಾಗ studies, sports activities, cultural activities ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ರು. ಸ್ಪೋರ್ಟ್ಸ್ ಅಲ್ಲಿ, ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಎಲ್ಲ ನಡೀತಾ ಇತ್ತು. ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ರು ಸ್ಕೂಲಲ್ಲಿ. ಡೆಮಾಲಿಷ್ ಆದ ಟೈಮಲ್ಲಿ ನಮ್ಗೆ ತುಂಬಾನೇ ಬೇಜಾರಾಗಿತ್ತು. ನಾನು ಓದಿದ ಸ್ಕೂಲು ನನ್ನ ಹಸ್ಬೆಂಡ್ಗೆ, ನನ್ನ ಮಗಂಗೆ ಎಲ್ಲರಿಗೂ ತೋರಿಸ್ತಿದ್ದೆ.
ಓಡಾಡುವಾಗೆಲ್ಲ. ಈಗ ಡೆಮಾಲಿಷ್ ಮಾಡ್ಬಿಟ್ರಲ್ಲ ಅಂತ ನಂಗೆ ತುಂಬಾನೇ ಬೇಜಾರಾಯ್ತು. ಆದ್ರೆ ಈಗ ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ಆ ರೋಡಲ್ಲಿ ಹೋದಾಗ ಸ್ಕೂಲ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಬಿ ಎಸ್ ಎಸ್ ವಿದ್ಯೋದಯ ಅಂತ ಸ್ಕೂಲ್ ನೋಡಿ ನನ್ಗಂತೂ ತುಂಬಾನೇ ಖುಷಿ ಆಯ್ತು. Next twenty four twenty fifth academic ಇಯರ್ಗೆ ಅಡ್ಮಿಷನ್ ಕೂಡ ಸ್ಟಾರ್ಟ್ ಮಾಡ್ತಿದ್ದಾರೆ. ಯಾರಾದ್ರೂ ಸುತ್ತಮುತ್ತ ಏರಿಯಾದವರು ಸೇರ್ಕೋಬೇಕು ಅಂತಿದ್ರೆ ಹೋಗಿ ಎಂಕ್ವೈರಿ ಮಾಡಿ ಅಡ್ಮಿಷನ್ ಅನ್ನ ಮಾಡ್ಕೋಬಹುದು.
ಹೆಲ್ಪ್ ಮಾಡು, ಹೆಲ್ಪ್ ಮಾಡು, ಹೆಲ್ಪ್ ಮಾಡು ಅಮ್ಮ, ಪ್ಲೀಸ್ ಹೆಲ್ಪ್ ಮಾಡು, ಹೆಲ್ಪ್ ಮಾಡು, ಹೆಲ್ಪ್ ಮಾಡು, ಹೆಲ್ಪ್ ಮಾಡು. ಫೋನ್ ಮಾಡ್ತಿದ್ದೆ ಅಲ್ವಾ? ವಿಡಿಯೋ ಮಾಡ್ತಿದ್ಯಾ?
ಏನಂತ ಏನ್ ಹೆಲ್ಪು
ಏನೋ ಒಂದು ಹೆಲ್ಪ್ ನಂಗೆ ಗೊತ್ತಿಲ್ಲ.
ಹೇಳು, ಏನು
ನೀನ್ ವಿಡಿಯೋ ಮಾಡ್ತಿದ್ಯಾ, ಅದನ್ನ ನಾನು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಲ್ಲ, ಅದು ಎಲ್ಲರಿಗೂ ಸರ್ಪ್ರೈಸ್. ವಿಡಿಯೋ
ಏನ್ ಏನ್ ಹೆಲ್ಪು?
ಅದು ನಾನು ಮೋಟ್ರ್ ಬೈಕ್ ತಗೋತೀನಲ್ಲ, ಅವ್ರಿಗೆ ಫೋನ್ ಮಾಡಿ ಕೇಳು, ಅವ್ರು ಮೈಸೂರಲ್ಲಿದ್ದಾರಾ ಬೆಂಗಳೂರಲ್ಲಿದ್ದಾರಾ ಅಂತ.
ಮೋಟ್ರ್ ಬೈಕು, ನಿನ್ನ ಮೋಟ್ರ್ ಬೈಕು ಕೊಡಿದ್ರೆ ಎಂತ ಬೇಕು? ಅವನು ವಿಚಿತ್ರವಾಗಿ ಆಡ್ತಿದ್ದ, ಅದಕ್ಕೆ ನಿಮ್ ಜೊತೆ ಎಲ್ಲ ಹೆಂಗೆ ಹೆಲ್ಪ್ ಮಾಡೋದು ಕೇಳೋದು.
ಹೆಲ್ಪ್ ಮಾಡು, ಹೆಲ್ಪ್ ಮಾಡು, ಹೆಲ್ಪ್ ಮಾಡು,
ಆಗ ಇನ್ನೂ ಚೆನ್ನಾಗಿ ಮಾಡ್ತಿದ್ದ, ವಿಡಿಯೋ ಮಾಡಕ್ ಶುರು ಮಾಡಿದ್ವಲ್ಲ ಹೆಂಗೆಂಗೋ ಮಾಡ್ತಿದ್ದಾನೆ.
ಹೆಲ್ಪ್ ಮಾಡು, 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 ಹೆಲ್ಪ್.
ಸಮ್ಮು ಹಾಗೇನೆ ಅವ್ರ ಅಪ್ಪನ್ನ ಏನಾದರೂ ಕೇಳಬೇಕು ಅಂದರೆ ನನ್ನನ್ನು ಕನ್ವಿನ್ಸ್ ಮಾಡ್ತಿರ್ತಾನೆ. ಅದನ್ನೇ ವಿಡಿಯೋನ ನೋಡಿದ್ದೀರಾ. ಹಾಗೇನೆ ಕುವೆಂಪು ನಗರಲ್ಲಿ ಜಯಮ್ಮ ಗೋವಿಂದೇಗೌಡ ಕನ್ವೆನ್ಷನ್ ಹಾಲ್ ಆಪೋಸಿಟ್ ಅಲ್ಲಿ ನಿಮಗೆ ಒಂದು ಸೇಲನ್ನು ಹಾಕಿದ್ದಾರೆ. ಇದು ಪರ್ಮನೆಂಟ್ ಆಗಿ ಇಲ್ಲೇ ಇರುತ್ತೆ. ಇಲ್ಲಿ ನಿಮಗೆ T shirt, track pants, formals, ಲೇಡೀಸ್ದು kurtis, nighties, saris, inner wears, kids clothings, leggings ಎಲ್ಲ ಥರ ಕ್ಲಾತ್ಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆದರೆ ಪರ್ಚೇಸ್ ಮಾಡೋಕ್ಕೂ ಮುಂಚೆ ನೀವು ಕ್ಲಾತನ್ನು ಚೆಕ್ ಮಾಡಿ ಪರ್ಚೇಸ್ ಮಾಡಿ, ಯಾವುದೇ ಡ್ಯಾಮೇಜ್ ಇಲ್ಲ ಅನ್ನೋದನ್ನ ಚೆಕ್ ಮಾಡಿಕೊಂಡು ಪರ್ಚೇಸನ್ನು ಮಾಡಿ. ಒಂದೊಂದು ಚೆನ್ನಾಗಿದೆ, ಒಂದೊಂದು ಅಷ್ಟು ನನಗೆ ಖುಷಿ ಅನಿಸ್ಲಿಲ್ಲ. T shirt, track pants, socks ಅದೆಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಲೇಡೀಸ್ ಕುರ್ತೀಸು, ಸ್ಯಾರೀಸು ಇದನ್ನೆಲ್ಲ ತೊಗೋಬೋದು. ಯಾವುದೇ ಕ್ಲಾತಿಂಗ್ಸ್ನ ತಗೋಬೇಕು ಅಂದರೆ ಚೆಕ್ ಮಾಡಿ ನೋಡಿ ತಗೊಳ್ಳಿ. ಇದೊಂದು ಸೇಲ್ ಇದೆ ಅನ್ನೋ ಅಪ್ಡೇಟನ್ನು ನಿಮಗೆ ಕೊಡಬೇಕಾಗಿತ್ತು, ಹಾಗಾಗಿ ಇದೊಂದು ವಿಡಿಯೋನ ಮಾಡಿದ್ದೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಹೋಗಿ, ಏನೆಲ್ಲ ಸಿಗುತ್ತೆ ಹಾಗೆ ಯಾವ ಪ್ರೈಸಲ್ಲಿ ಸಿಗುತ್ತೆ ಅನ್ನೋದನ್ನ ನೋಡ್ತಾ ಹೋಗ್ಬೋದು.
ಈ ವಿಡಿಯೋ ಹೇಗೆಲ್ಲ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.